ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಸಂಜೆ ಆಗಿದೆ, ಈವ್ನಿಂಗ್ ಆಗಿದೆ. ಬೆಳಗ್ಗೆಯಿಂದ ಫುಲ್ಲು ತಲೆನೋವು ಫ್ರೆಂಡ್ಸ್. ಒಂದ್ರ ತಪ್ಪ ಒಂದು ಪ್ರಾಬ್ಲಮ್ ಬರ್ತಾನೆ ಇದೆ. ರಂಗ ಮೊಬೈಲ್ ಕಳ್ಕೊಂಬಿಟ್ಟಿದ್ದ, ಹೇಗೋ ಫೈನಲ್ ಆಗಿ ಸಿಕ್ತು ಫ್ರೆಂಡ್ಸ್. ಊರಿಗೆ ಹೋಗಿದ್ದೆ ಅಂತ ಹೇಳಿದೆ ಅಲ್ವಾ, ಊರಲ್ಲಿ ನೈಟ್ ಹೊತ್ತು ಎಲ್ಲೋ ಗಣೇಶ ಡ್ಯಾನ್ಸ್ ಆಡ್ಬೇಕಾದ್ರೆ ನೈಟ್ ಹೊತ್ತು ಎಲ್ಲೋ ಬೀಳಿಸ್ಬಿಟ್ಟಿದ್ದಾನೆ. ಅದು ಬೇರೆ ಊರಿಗೆ ಹೋಗ್ಬಿಟ್ಟು ಸಿಗಲೇ ಇಲ್ಲ. ಫೋನ್ ಮಾಡಿದ್ರು ಸಹಿತ ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಬರ್ತಾ ಇತ್ತು. ಹೋದ್ರೆ ಹೋಗುತ್ತೆ ಬಿಡು, ಸಿಮ್ ಹೊಸ ತೊಗೊಂಡು ಬೇರೆ ಮೊಬೈಲ್ಗೆ ಹಾಕೊಂಡ್ರಾಯ್ತು ಅಂತ ಹೇಳ್ತಾ ಇದ್ದೆ. ಆದರೆ ಈ ಟೈಮಲ್ಲಂತೂ ಅಮೌಂಟ್ ಬೇರೆ ಇಲ್ಲ, ಸ್ವಲ್ಪ ಪ್ರಾಬ್ಲಮ್ ಬೇರೆ ಆಗ್ತಾಯಿದೆ. ಅದಕ್ಕೆ ಏನು ಮಾಡೋದಪ್ಪ ಅಂತ ನಾನು ಸಡನ್ನಾಗಿ ಎಂತಕ್ಕೋ ಗೊತ್ತಿಲ್ಲ, ಸಡನ್ನಾಗಿ ದೇವ್ರು ಬೇಡ್ಕೊಂಡು ಫೋನ್ ಮಾಡಿದೆ ಫ್ರೆಂಡ್ಸ್. ಫೋನ್ ಮಾಡಿದ ತಕ್ಷಣ ಸ್ವಲ್ಪ ರಿಂಗ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ಹೆವಿ ಖುಷಿ ಆಗ್ಬಿಡ್ತು ನನಗಂತೂ. ಒಂದು ಕಾಲು ಗಂಟೆವರೆಗೂ ರಿಂಗ್ ಮಾಡ್ತಾನೆ ಇದ್ದೆ. ಎಷ್ಟು ರಿಂಗ್ ಮಾಡಿದ್ರು ಸಹಿತ ಅವರು ಸಹಿತ ಎತ್ತುತ್ತಾ ಇರಲಿಲ್ಲ. ಆಮೇಲೆ ಅವ್ರು ಎತ್ತಿದ್ರು ಒಂದು ಕಾಲು ಗಂಟೆ ಹಾಫ್ ಆನ್ ಅವರ್ ಆದಮೇಲೆ ಫೋನ್ ಎತ್ತಿದ್ರು. ಈ ಥರ ಯಾರು ಅಂತ ಕೇಳಿದ್ರು ಅವರು ಸಹಿತ, ಈ ಥರ ನನ್ನ ಹಸ್ಬೆಂಡ್ ಮೊಬೈಲ್ ಕಳೆದೋಗಿತ್ತು, ಅವ್ರು ಬ್ಯಾಂಗ್ಳೂರಿಗೆ ಬರ್ತಾವ್ರೆ, ಹಾಂ ನೀವು ಅಲ್ಲಿ ಕೊಟ್ಬಿಡಿ, ಒಬ್ರಿಗೆ ಹೇಳ್ತೀವಿ ಮೊಬೈಲ್ ಕೊಟ್ಬಿಡಿ ಅಂದಕ್ಕೆ, ಹೌದಮ್ಮ ಆಯಿತು ಬನ್ನಿ ಮೊಬೈಲ್ ಸಿಕ್ಕಿದೆ ಕೊಡ್ತೀವಿ ಅಂತ ಹೇಳಿದ್ರು ಫ್ರೆಂಡ್ಸ್. ತುಂಬ ಖುಷಿ ಆಯಿತು ನನಗಂತೂ, ಮೊಬೈಲ್ ಸಿಕ್ಕಿದ್ದು ಸಹಿತ ತುಂಬ ಖುಷಿ ಆಯಿತು. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನಂದು ಯೂಟ್ಯೂಬ್ದು ಪಾಸ್ವರ್ಡ್ ಬಂದ್ಬಿಟ್ಟು ರಂಗನ ಮೊಬೈಲಲ್ಲೇ ಐತೆ. ಯೂಟ್ಯೂಬ್ದಾಗಿರ್ಬೋದು, ಇನ್ಸ್ಟಾಗ್ರಾಮ್ದಾಗಿರ್ಬೋದು, ಎಲ್ಲ ಪಾಸ್ವರ್ಡು ಸಹಿತ ಅವನಿಗೆ ಫಾರ್ವರ್ಡ್ ಮಾಡಿದ್ದೆ. ಅಲ್ಲಿ ಒಂದು ನೋಟ್ಬುಕ್ಕಲ್ಲಿ ಇಟ್ಕೊಂಡಿದ್ದೆ. ನನ್ನ ಮೊಬೈಲ್ ಏನು ನನ್ನ ಮೊಬೈಲಲ್ಲಿ ಏನು ಇಟ್ಕೊಂಡಿಲ್ಲ. ಯಶು ಅವಾಗವಾಗ ನೋಡ್ತಾ ಇರ್ತಾಳೆ, ಎಲ್ಲಿ ಡಿಲೀಟ್ ಮಾಡಿಬಿಡ್ತಾಳೆ ಅಂತ ರಂಗಂಗೆ ಸೆಂಡ್ ಮಾಡಿದ್ದೆ ಇರಲಿ ಅಂತ. ಪಾಸ್ವರ್ಡ್ ಬೇರೆ ಇಲ್ಲ ಅಂತ ನನಗಂತೂ ಸಖತ್ತು ಭಯ ಆಗಿತ್ತು ಫ್ರೆಂಡ್ಸ್. ಹೇಗೋ ಮೊಬೈಲು ಸಹಿತ ಸಿಕ್ತು. ರಂಗಂದೆಲ್ಲ ಏನೇನೋ ಡಾಕ್ಯುಮೆಂಟ್ಸ್ ಎಲ್ಲ ಫೋಟೋಸ್ ಎಲ್ಲ ಇದ್ದು, ಅದೆಲ್ಲ ನೋಡಿ ಒಂದು ಸ್ವಲ್ಪ ಬೇಜಾರಾಯಿತು ಫ್ರೆಂಡ್ಸ್. ಅವರು ಫೋನ್ ಮಾಡಿದ ತಕ್ಷಣ ಹೌದು ಬನ್ನಿ ಬನ್ನಿ ಕೊಡ್ತೀವಿ ಇಲ್ಲಿದ್ದೀವಿ ಅಂತ. ನನಗೆ ಊರೇ ಗೊತ್ತಿಲ್ಲ, ಅಲ್ಲಿ ರಂಗರ ಊರಿಗೆ ಹೋಗಿದ್ದು ಕಡಿಮೆ. ಅವ್ರ ಊರು ಬಿಟ್ಟರೆ ಅಕ್ಕಪಕ್ಕ ಊರು ಯಾವುದು ಸಹಿತ ನನಗೆ ಅಷ್ಟಾಗಿ ಗೊತ್ತಿಲ್ಲ. ಈ ಊರಿಗೆ ಬನ್ನಿ ಕೊಡ್ತೀವಿ ಅಂದರು. ರಂಗ ಬೇರೆ ಫೋನ್ ಇಲ್ವಲ್ಲ, ಅವ್ನಿಗೆ ಹೇಳೋಣ ಇನ್ಫಾರ್ಮೇಷನ್ ಮಾಡೋಣ ಅಂದರೆ ಅವನಿಲ್ಲ, ಅವನದು ಮೊಬೈಲೇ ಇಲ್ಲ, ಬರೀ ಹಾಗೆ ಬರ್ತಾ ಇದ್ದಾನೆ. ರಂಗ ಫ್ರೆಂಡಿಂದ ನೈಟ್ ಫೋನ್ ಮಾಡಿದ್ದ, ಏನೇ ಫೋನ್ ಮಾಡಿದಾರೆ ಇದಕ್ಕೆ ಮಾಡು ಅಂತ. ಅಣ್ಣಂಗೆ ನಾಗಣ್ಣಂಗೆ ಫೋನ್ ಮಾಡಿ ಆಮೇಲೆ ಅವರಿಂದ ಅವ್ರಿಗೆ ಫೋನ್ ಮಾಡಿಸಿ ಫೈನಲಾಗಿ ಮೊಬೈಲ್ ಸಿಕ್ತು ಫ್ರೆಂಡ್ಸ್. ಆಫ್ ಮೊಬೈಲ್ ಸಿಕ್ತಲ್ಲ, ದೇವ್ರ ಹತ್ರ ಬೇಡ್ಕೊಂಡ್ಬಿಟ್ಟಿದ್ದೆ, ನೂರ ಒಂದು ರೂಪಾಯಿ ಹಾಕ್ತೀನಪ್ಪ ಹೇಗಾದ್ರು ಮಾಡಿ ಮೊಬೈಲ್ ಕೊಡಿಸು ಅಂತ. ಅದು ಖಂಡಿತ ಹಂಗೆ ಆಯಿತು ಫ್ರೆಂಡ್ಸ್. ಸಖತ್ತು ಖುಷಿ ಆಗ್ಬಿಡ್ತು ನನಗಂತೂ. ಪಾಪು ಮಲ್ಕೊಂಡಿದ್ದಾಳೆ ಇವಾಗ. ಅವಳು ಏನು ಮಾಡ್ಕೊಂಡಿದ್ದಾಳೆ ಗೊತ್ತಾ ಫ್ರೆಂಡ್ಸ್, ಆ ಪಾಪು ಮುಖನೇ ನೋಡೋದಕ್ಕಾಗ್ತಾಯಿಲ್ಲ, ಅಷ್ಟು ಬೇಜಾರಾಗ್ತಾ ಇದೆ. ಹೆಣ್ಮಕ್ಳಿಗೆ ಏನಾರು ಆಯಿತು ಅಂತಂದರೆ ಸಖತ್ತು ಬೇಜಾರಾಗುತ್ತೆ. ನೈಟ್ ಹೊತ್ತು ಕರೆಂಟ್ ಹೋಗಿತ್ತು ಹಾಫ್ ಆನ್ ಅವರು. ಅವಳಿಗೆ ಯಾವಾಗಲೂ ಫ್ಯಾನ್ ಹಾಕ್ಸಿ ಮಲಗಿಸೋದು. ನೀವೇನಾದ್ರು ತಿಳ್ಕೊಳ್ಳಿ, ಲೈಟಾಗೆ ಫ್ಯಾನ್ ಇಲ್ಲದೆ ಹೋದರೂ ಸಹಿತ ಅವಳು ಲೈಟಾಗಾದ್ರು ಫ್ಯಾನ್ ಇರಲೇಬೇಕು, ಇಲ್ಲ ಅಂತಂದರೆ ಫುಲ್ಲು ಬೆವ್ತೋಗ್ಬಿಡ್ತಾಳೆ, ಉಸಿರು ಕಟ್ಟೋ ಥರ ಮಾಡ್ತಾ ಇರ್ತಾಳೆ. ಅವಳಿಗೆ ಗಾಳಿ ಜಾಸ್ತಿ ಬೇಕು. ಈ ಬ್ಯಾಂಗ್ಳೂರಲ್ಲಿ ಅಕ್ಕಪಕ್ಕ ಬಿಲ್ಡಿಂಗಲ್ಲಿ ಗಾಳಿ ಬರೋದಿಲ್ಲ. ನಮ್ಮ ಮನೆ ಹತ್ರ ಅಂತೂ ಫುಲ್ಲು ಗಾಳಿ ಬರೋದಿಲ್ಲ ಫ್ರೆಂಡ್ಸ್. ಆಚೆ ಕಡೆ ಆ ಕಡೆಯಿಂದ ಬರುತ್ತೆ, ಈ ಕಡೆ ಬಿಲ್ಡಿಂಗ್ ಇದೆ ಅಲ್ವಾ, ಬರೋದಿಲ್ಲ. ಅದಕ್ಕೆ ಅವಳಿಗೆ ಎನಿ ಟೈಮ್ ಗಾಳಿ ಇದ್ದರೆ ಸ್ವಲ್ಪ ಚೆನ್ನಾಗಿ ಮಲ್ಕೊಂಡ್ಬಿಡ್ತಾಳೆ. ಇಲ್ಲ ಅಂತಂದರೆ ಆಗಾಗ್ಲ ಎದ್ದೊಳೋದು, ಅದೆಲ್ಲ ಅಳ್ತಾಡೋದು, ಕಿರಿಕಿರಿ ಮಾಡೋದು ಜಾಸ್ತಿ ಮಾಡ್ತಾ ಇರ್ತಾಳೆ. ಫ್ಯಾನ್ ಇರಲಿಲ್ಲ ಅವತ್ತು, ಸೊಳ್ಳೆ ಬಂದು ಕಚ್ಚಿದೆ ಫ್ರೆಂಡ್ಸ್. ಇಲ್ಲಿ ಎಷ್ಟು ದೊಡ್ಡದಾಗಿತ್ತು ಗೊತ್ತಾ.
ಇಷ್ಟು ದೊಡ್ಡದಾಗಿತ್ತು. ಅದು ಯಾವ ಸೊಳ್ಳೆ ಬಂದು ಕಚ್ತೋ ಹೆಂಗೆ ಕಚ್ತೋ ಗೊತ್ತಾಗಲಿಲ್ಲ. ಸೊಳ್ಳೆ ಬತ್ತಿನೂ ಸಹಿತ ಜಾಸ್ತಿ ಮಕ್ಕಳು ಮನೇಲೇ ಹಚ್ ಹಚ್ಚಬಾರ್ದು, ಆಸ್ಮಾ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ತುಂಬ ಹೆಲ್ತ್ ಪ್ರಾಬ್ಲಮ್ ಇಶ್ಯೂಸ್ ಎಲ್ಲ ಜಾಸ್ತಿ ಆಗ್ತಾ ಇರುತ್ತೆ. ಅದಕ್ಕೆ ನಾನು ಯಾವುದು ಸೊಳ್ಳೆ ಬತ್ತಿ ಏನೂ ಹಚ್ತಿಲ್ಲ. ಹಾಗೆ ಗಾಳಿಯೆಲ್ಲ ಹೊಡಿತಾ ಇದ್ದೆ. ಆವಾಗ ಎದ್ದು ಎದ್ದು ಮೊಬೈಲ್ ಲೈಟ್ ಹಾಕ್ಕೊಂಡು ಅದು ಯಾವಾಗ ಬಂದು ಯಾವಾಗ ಕಚ್ತೋ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಸೊಳ್ಳೆ ಸಿಕ್ಕಿದ್ರೆ ಮಾತ್ರ ನೈಟೆಲ್ಲ ಓಡ್ಸಾಡ್ಕೊಂಡು ಹೊಡೆದು ಬಿಡಿವೆ, ಅಷ್ಟು ಇದಾಗ್ಬಿಟ್ಟಿತ್ತು ಫ್ರೆಂಡ್ಸ್. ಇವಾಗ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ, ಆಮೇಲೆ ಹಾಕ್ತೀನಿ, ಕಾಣಲ್ಲ ಇವಾಗ ಸ್ವಲ್ಪ ಇದೆ ಅಷ್ಟೇ. ಮನೆಯೆಲ್ಲ ನಾನು ವಿಡಿಯೋ ಮಾಡಲಿಲ್ಲ, ಒನ್ ಡೇ ಫುಲ್ ವಿಡಿಯೋ ಮಾಡಲಿಲ್ಲ. ಆ ಟೈಮಲ್ಲಿ ಇಷ್ಟು ಅಗಲ ಜಾಸ್ತಿ ಅಗಲಾಗ್ಬಿಟ್ಟಿತ್ತು. ಅವಳು ಬೇರೆ ವೈಟ್ ಇದ್ದಾಳಲ್ವ, ಫೇರ್ ಇದ್ದಾಳಲ್ವ, ಅದು ಎದ್ದು ಹಾಗೆ ಕಾಣೋದು. ಅದು ಅಲ್ದಲೆ ಗಾಯ ಇನ್ನೊಂದು ಮಖ ಪರ್ಚ್ಕೊಂಡ್ಬಿಟ್ಟಿದ್ದಾಳೆ ಫ್ರೆಂಡ್ಸ್. ಉಗ್ರಲ್ಲಿ ಹಿಂಗೆಲ್ಲ ಮಖ ಪರ್ಚ್ಕೊಂಡ್ಬಿಟ್ಟಿದ್ದಾಳೆ. ಈ ಕಡೆ ಕೆನ್ನೆ ಎಲ್ಲ ಫುಲ್ಲು ರೆಡ್ ರೆಡ್ ಆಗಿಬಿಟ್ಟಿದೆ. ಫುಲ್ಲು ಹಿಂಗೆ ಕೆರ್ಕೊಂಡು ಕೆರ್ಕೊಂಡು ಫುಲ್ಲು ರೆಡ್ ರೆಡ್ ಆಗೋದು ಮತ್ತು ಗೀಜೋದು, ಈ ಥರ ಗೆರೆ ಬಂದಿರೋದು, ಅದೆಲ್ಲ ಪ್ಯಾಚಸ್ ಎಲ್ಲ ಆಗಿತ್ತು. ಇವಾಗ ಒಂಚೂರು ಪರವಾಗಿಲ್ಲ, ಕೊಬ್ಬರಿ ಎಣ್ಣೆ ಮಸಾಜ್ ಎಲ್ಲ ಮಾಡಿಬಿಟ್ಟು ನೀಟಾಗಿ ಹೇಗೋ ಹೋಗ್ಸಿದ್ದೀನಿ, ವೀಡಿಯೋ ಮಾಡಿದ್ದೀನಿ. ಆದರೂ ಸಹಿತ ಸ್ವಲ್ಪ ಹಾಗಾಗೆ ರೆಡ್ಡಿಶ್ ಥರ ಇದೆ. ಒಂಚೂರು ಮಾಡಿಕೊಂಡ್ರೆ ಸಾಕು, ಇದಾಗ್ಬಿಡುತ್ತೆ. ನನಗೆ ಒಬ್ಬಳಿಗೆ ಉಗುರು ಕಟ್ ಮಾಡೋದಕ್ಕೆ ಭಯ ಆಗುತ್ತೆ ಫ್ರೆಂಡ್ಸ್. ಯಾರಾದರೂ ಬೇಕು ರಂಗಾದರೆ ಚೆನ್ನಾಗಿ ನಾನು ಇಟ್ಕೋತೀನಿ, ಅವನು ರಂಗಾದರೆ ನಿಧಾನಕ್ಕೆ ಕಟ್ ಮಾಡ್ತಾನೆ. ಇವಳು ನಿಲ್ಲೋದೇ ಇಲ್ಲ ಉಗುರು ಕಟ್ ಮಾಡೋ ಟೈಮಲ್ಲಿ ಆ ಈ ಅಂತ ಒದ್ದಾಡ್ತಾ ಇರ್ತಾರೆ. ಚಿಕ್ಕ ಮಕ್ಳ ಕೈಯಲ್ಲಿ ಹಿಡ್ಕೊ ಅಂತ ಹೇಳೋಕ್ಕಾಗಲ್ಲ. ನಮ್ಮಮ್ಮನಂತೂ ಹಿಡ್ಕೊಂಡ್ರೆ ನಿಧಾನಕ್ಕೆ ಇಟ್ಕೋತಾರೆ. ಅದಕ್ಕೆ ಬೇಡವೇ ಬೇಡ, ರಂಗ ಬಂದಮೇಲೆ ಉಗುರನ್ನ ಕಟ್ ಮಾಡಿಸಿದ್ರೆ ಆಯಿತು ಅಂತ ಅನ್ನೋ ಅಷ್ಟೊತ್ತಿಗೆ ಆಲ್ರೆಡಿ ಮಖ ಎಲ್ಲ ಇಲ್ಲೆಲ್ಲ ಪರ್ಚ್ಕೊಂಡ್ಬಿಟ್ಟಿದ್ದಾಳೆ. ಒಂಚೂರು ಉಗುರು ಬರೋಂಗಿಲ್ಲ. ಇವಾಗ ಮಕ್ಕಳು ಬೆಳವಣಿಗೆ ಆಗೋದಕ್ಕೆ ಬೇಗನೆ ಉಗುರು ಬರ್ತವೆ, ಅದೇ ತಿಳ್ಕೊಬೇಕಾಗುತ್ತೆ ಫ್ರೆಂಡ್ಸ್. ಆ ಮಕ್ಕಳು ಯಾರ್ದೆಲ್ಲ ಮಕ್ಕಳು ಹೆಲ್ದಿಯಾಗಿದ್ದಾರೆ ಅಂತ ಗೊತ್ತಾಗಬೇಕು ಅಂತ ಅನ್ನೋದಾದರೆ ಉಗುರು ಆಟೋಮೆಟಿಕ್ಕಾಗಿ ಉದ್ದ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗ್ತವೆ ಫ್ರೆಂಡ್ಸ್. ಇದನ್ನ ನಾನು ಸ್ವಂತವಾಗಿ ಹೇಳ್ತಾ ಇಲ್ಲ, ಮತ್ತು ಇನ್ನೊಬ್ಬರು ಬೇರೆ ಬೇರೆ ಥರದ್ದೆಲ್ಲ ಕಮೆಂಟ್ ಮೂಲಕ ತಿಳ್ಸೋಕೆ ಹೋಗ್ಬಿಡಿ, ಓ ನೀನೇನು ದೊಡ್ಡ ಡಾಕ್ಟ್ರ್ ಅದು ಇದು ಅಂತ. ನನ್ನ ಮಗು ಇರೋದ್ರಿಂದ ಎಲ್ಲನೂ ಸಹಿತ ರಿಸರ್ಚ್ ಮಾಡೇ ಮಾಡ್ತೀನಿ. ದಿನಕ್ಕೆ ನನ್ನ ಮಗುಗೆ ಏನೇನು ಆಗ್ತಿದೆ, ಏನು ಮಗು ಡೆವಲಪ್ಮೆಂಟ್ ಯಾವ ರೀತಿ ಆಗುತ್ತೆ, ಇಷ್ಟು ಮಂತಿಗೆ ಇಷ್ಟು ವೆಯ್ಟ್ ಎಷ್ಟಿರಬೇಕು ಅಂತ ಎಲ್ಲದೂ ಸಹಿತ ತಿಳ್ಕೊತೀನಿ. ಅದರಿಂದ ಪಾಪ ನಿಮಗೂ ಸಹಿತ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಮಗು ಯಾರ್ದೆಲ್ಲ ಮಗು ಹೆಲ್ದಿಯಾಗಿ ಉಗುರು ಬರ್ತಾ ಇರುತ್ತೆ ನೋಡಿ, ವೀಕ್ಲಿ ವೀಕ್ಲಿ ಉಗುರು ಕಟ್ ಮಾಡಿದಾಗಲೆಲ್ಲ ಉಗುರು ಬೇಗನೆ ಬೆಳವಣಿಗೆ ಜಾಸ್ತಿ ಆಗ್ತಾ ಇರುತ್ತೆ ನೋಡಿ, ಅಂಥ ಮಗು ತುಂಬಾ ಹೆಲ್ದಿಯಾಗಿರ್ತವೆ ಅಂತ ಅರ್ಥ ಫ್ರೆಂಡ್ಸ್. ಇದೊಂದು ತಿಳ್ಕೊಳ್ಳಿ ಅಷ್ಟೇ ಸಾಕು, ಇನ್ನೇನು ಬೇಡ. ನೀವು ಬೇಕಾದ್ರೆ ವಿಡಿಯೋದಲ್ಲಿ ಚೆಕ್ ಮಾಡಿ, ನಾನು ವಿಡಿಯೋದಲ್ಲಿ ನೋಡ್ದಿರೋ ಪರವಾಗಿಲ್ಲ, ವಿಡಿಯೋದಲ್ಲಿ ನೋಡಿ ಚೆಕ್ ಮಾಡಿ. ಉಗುರು ನೋಡಿ ಪರ್ಚ್ಕೊಂಡ್ಬಿಟ್ಟಿದ್ದಾಳೆ, ಫುಲ್ಲು ರೆಡ್ ರೆಡ್ಗೆ ಪ್ಯಾಚಸ್ ಥರ ಆಗಿಬಿಟ್ಟಿದೆ, ಗೆರೆ ಹಿಂಗೆಲ್ಲ ಆಗಿಬಿಟ್ಟಿದೆ. ಅದೆಲ್ಲ ಈಗ ಉಗುರು ಕಟ್ ಮಾಡಿದರೆ ಸರಿ ಹೋಗ್ಬಿಡುತ್ತೆ. ಸ್ನಾನ ಮಾಡಿಸಿದಾಗ ಹಂಗೆ ಕೈಲಿ ಕೀಳಂತ ಟ್ರೈ ಮಾಡಿದೆ, ಕೈಲಿ ಕೀಳಕ್ಕೆ ಬರಲ್ಲ ಫ್ರೆಂಡ್ಸ್. ಎಳೆ ಮಗುದು ಅದು ಯಾವುದು ಸಹಿತ ಮಾಡಬಾರ್ದು. ಮತ್ತು ಆಮೇಲೆ ಫೋರ್ಸ ಏನಾದ್ರು ಕಿತ್ಬಿಟ್ರೆ ಉಗುರು ಸಮೇತ ಬಂದುಬಿಟ್ರೆ ಭಯ ಆಗಿಬಿಡುತ್ತೆ ನಮಗೆ, ಅದು ತಡೆಯೋಕ್ಕಾಗಲ್ಲ ನೋವು. ಇವಳು ಹೇಗೆ ಇವಳು ಹೇಗೆ ತಡೀತಾಳೆ ಅಂತ ಹೇಳ್ಬಿಟ್ಟು ನಾನು ಯಾವುದೂ ಸಹಿತ ಕೀಳಕ್ಕೆ ಹೋಗಿಲ್ಲ. ಮಲಗಿದಾಳೆ ಆರಾಮ್ಸೆಗೆ, ತೋರಿಸ್ತೀನಿ ತಡ್ರಿ.
ನೋಡಿ ಹಿಂಗೆ ಹಾಕೊಂಡು ಮಲಗ್ಬಿಟ್ಟೈತಿ ಚಿನ್ನಿ. ಆಮೇಲೆ ತೊಡ್ತೀನಿ. ಹೆಂಗೋ ಚೆನ್ನಾಗಿ ಮಲ್ಕೊಂಡಿದ್ದಾಳೆ ಫ್ರೆಂಡ್ಸ್. ಇವತ್ತಂತೂ ಸಖತ್ತು ಭಯ ಆಗಿಬಿಟ್ಟಿತ್ತು, ಮೊಬೈಲ್ ಬೇರೆ ಸಿಕ್ಕಲಿಲ್ಲ, ಮತ್ತು ಏನೇನೋ ಪ್ರಾಬ್ಲಮ್ಮು. ಇತ್ತೀಚೆಗಂತೂ ನೆಮ್ಮದಿನೇ ಇಲ್ಲ ಫ್ರೆಂಡ್ಸ್, ಯಾಕೋ ಗೊತ್ತಿಲ್ಲ, ನೆಮ್ಮದಿನೇ ಇಲ್ಲ ಇತ್ತೀಚೆಗೆ. ಅದಕ್ಕೆ ಸ್ವಲ್ಪ ಏನೋ ದೇವಸ್ಥಾನಕ್ಕೆ ಹೋಗ್ಬಾರ್ಣ ಅಂತ ಅಂದ್ಕೊಳ್ತೀವಿ, ಆದರೆ ಎಳೆ ಮಗು ಇದೆ ಅಲ್ವಾ, ಹಾಂ ಹೋಗಿ ಬರೋದಕ್ಕೆ ಆಗ್ತಾಯಿಲ್ಲ. ಸ್ವಲ್ಪ ದಿನ ಹೋಗಲಿ, ಒಂದು ಐದು ಮಂತ್ ಫೈವ್ ಮಂತ್ ಆಗಲಿ, ಆಮೇಲೆ ನಾವು ಎಲ್ಲ ಟೆಂಪಲ್ಗೂ ಸಹಿತ ವಿಸಿಟ್ ಮಾಡಿ ಸ್ವಲ್ಪ ನೆಮ್ಮದಿನ ತೊಗೊಳ್ಳೋಣ ಅಂತ ಇದ್ದೀನಿ. ಮನೇಲಿ ಇದ್ದಿದ್ದು ಸಹಿತ ಬೇಜಾರು, ಏನು ಮಾಡೋದು, ಈರಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಹೆಂಗೋ ಫೈನಲಿಗೆ ಮೊಬೈಲ್ ಸಿಕ್ತಲ್ಲ. ಮೊಬೈಲ್ ರಂಗನ ಕೈಲಿ ಇನ್ನೂ ಬಂದಿಲ್ಲ, ಊರಲ್ಲಿ ಇಸ್ಕೊಂಡು ಇಟ್ಕೊಂಡಿದ್ದಾರೆ. ಬ್ಯಾಂಗ್ಳೂರಿಗೆ ಯಾರಾದ್ರು ಬಂದಾಗ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದ್ದಾರೆ ಅವರಮ್ಮ. ಬಂದಾಗ ಕೊಟ್ಟು ಕಳಿಸ್ತಾರೆ, ಆವಾಗ ಸಿಗಬೇಕಾಗುತ್ತೆ ಅವನು. ಏಕೆಂತಂದರೆ ಬಿಸ್ನೆಸ್ ಮಾಡ್ತಿರೋದ್ರಿಂದ ಎಷ್ಟೋ ಜನದ್ದು ನಂಬರ್ ಇದೆ, ಎಲ್ಲರೂ ಸಹಿತ ಇಲ್ಲಿ ಬಂದಮೇಲೆ ಕೇಳ್ತಾರೆ. ನನ್ನ ತಮ್ಮಗೂ ಕೇಳಿರಂತೆ, ರಂಗ ಯಾಕೆ ಫೋನ್ ಎತ್ತುತ್ತಾ ಇಲ್ಲ, ರಂಗ ಎಂತಕ್ಕೆ ಫೋನ್ ಎತ್ತುತ್ತಾ ಇಲ್ಲ ಅಂತ. ಮತ್ತು ಫೋನ್ಪೇಗೂ ಸಹಿತ ದುಡ್ಡು ಅಮೌಂಟನ್ನು ಹಾಕ್ತಾ ಇರ್ತಾರೆ ಅವಾಗವಾಗ, ನೀರಿನ ದುಡ್ಡೆಲ್ಲ ಹಾಕ್ತಾ ಇರ್ತಾರೆ. ಅದರಿಂದ ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಸ್ವಲ್ಪ ಭಯ ಆಗಿತ್ತು. ನಂಬರ್ ಗೊತ್ತಿಲ್ದಲೇ ತೊಗೊಳೋದಕ್ಕಾಗೋದಿಲ್ಲ, ಆದರೂ ಸ್ವಲ್ಪ ಭಯ ಇದ್ದೇ ಇರುತ್ತೆ ಅಲ್ವಾ, ಅಕೌಂಟಲ್ಲಿ ದುಡ್ಡಿದೆ ಅಂತಂದರೆ. ಈಗ ಫೈನಲಾಗಿ ಮೊಬೈಲ್ ಸಿಕ್ತು ಫ್ರೆಂಡ್ಸ್. ಆ ಮೊಬೈಲ್ ಹೋದರೂ ಹೋಗಲಿ, ಅದರಲ್ಲಿ ಕೆಲವೊಂದು ರಂಗೊಂದು ಡಾಕ್ಯುಮೆಂಟ್ಸ್ ಇತ್ತು, ಮತ್ತು ನಂದು ಕೆಲವೊಂದು ಪಾಸ್ವರ್ಡ್ ಆಗಿರ್ಬೋದು, ಅದೆಲ್ಲ ಸಹಿತ ಕೆಲವೊಂದು ಇಂಪಾರ್ಟೆಂಟ್ಸ್ ಎಲ್ಲ ಇತ್ತು ಆ ಮೊಬೈಲಲ್ಲಿ. ಹಾಂ, ಖುಷಿ ಆಗ್ತಾಯಿದೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಆ ಪಾಪದು ಫೇಸು ಯಾವ ರೀತಿಯಾಗಿದೆ ಅಂತ. ಇಟ್ಕಿನ ಫುಲ್ಲು ನೆನ್ನೆ ಅಂತೂ ನೋಡೋದಕ್ಕೆ ಆಗ್ತಿರ್ಲಿಲ್ಲ, ಸಖತ್ತು ಇದಾಗಿಬಿಟ್ಟಿತ್ತು. ಕೆನ್ನೆ ಫುಲ್ಲು ನೋಡೋದಕ್ಕೆ ಆಗ್ತಿರ್ಲಿಲ್ಲ. ಅದು ನೋಡಿ ನನಗೆ ಭಯ ಆಗಿತ್ತು. ಒಂದು ಎರಡು ಮೂರು ಹತ್ರ ಗೀಚ್ಕೊಂಡ್ಬಿಟ್ಟಿದ್ಲು, ರೆಡ್ಡುಗೆ ಹಂಗೆ ರಕ್ತ ಸೋರೋ ಥರ ಗೀಚ್ಕೊಂಡ್ಬಿಟ್ಟಿದ್ಲು. ಕೊಬ್ಬರಿ ಎಣ್ಣೆ ನಾನು ಮಸಾಜ್ ಮಾಡಿ ಮಾಡಿ ನೋಡಿ ಸ್ವಲ್ಪ ಹೋಗ್ಸಿದ್ದೀನಿ. ಕೆನ್ನೆ ಫುಲ್ಲು ಈಗಲೂ ರೆಡ್ ರೆಡ್ ಥರ ಆಗಿಬಿಟ್ಟಿದೆ ಸ್ವಲ್ಪ. ಹಣೆ ಮೇಲೆ ಸೊಳ್ಳೆ ಅಂತೂ ಎದ್ದು ಕಾಣ್ಬಿಡೋದು, ದೊಡ್ಡದಾಗ್ಬಿಟ್ಟಿತ್ತು. ಹಣೆ ಮೇಲೆ ಸ್ವಲ್ಪ ಊದ್ಬಿಟ್ಟಿತ್ತು. ಸೊಳ್ಳೆ ಕಚ್ಚಿದ್ರೆ ಹಾಗಾಗೋದಕ್ಕೆ ಬಿಡಬಾರ್ದು ಫ್ರೆಂಡ್ಸ್. ಆ ಫುಲ್ ಇನ್ಫೆಕ್ಷನ್ ಆಗಿ ಸಣ್ಣ ಮಗುಗೆ ಡೆಂಗ್ಯೂ ಜ್ವರ ಬರೋದು, ಇಲ್ಲಾಂದರೆ ಟೈಫಾಯ್ಡ್ ಆಗೋದು, ಅದೆಲ್ಲ ಆಗ್ತಾ ಇರುತ್ತೆ. ನಾನೇ ನೋಡಿ ಕೆನ್ನೆ ಎಷ್ಟೊಂದು ಇದಾಗಿದೆ ಅಂತ ಕ್ಯಾಮ್ರಾದಲ್ಲಿ ಫೋಕಸ್ ಮಾಡ್ತಾಯಿಲ್ಲ. ಎದುರುಗಡೆ ನೋಡಿಬಿಟ್ರಂತೂ ಸಖತ್ತು ಇದಾಗ್ತಿತ್ತು. ನಾನಂತೂ ತುಂಬ ಅಂದರೆ ತುಂಬ ಬೇಜಾರಾಯಿತು. ನಿನ್ನೆ ಅಂತೂ ನೋಡೋದಕ್ಕಾಗ್ತಿರ್ಲಿಲ್ಲ, ಇವಾಗ ಸ್ವಲ್ಪ ರಿಕವರಿ ಆಗಿದೆ. ಹೇಗೋ ಮಾಡಿ ಕಳಿಸ್ಬಿಟ್ಟೆ ನಾನು ಕೊಬ್ಬರಿ ಎಣ್ಣೆ ಎಲ್ಲ ಅಪ್ಲೈ ಮಾಡಿಬಿಟ್ಟು. ಪಾಪ ಅದು ಕೆರ್ಕೊಳ್ಳೋದು ಕೆರ್ಕೊಂಬಿಡ್ತಾಳೆ, ಆಮೇಲೆ ಅಳ್ತಾಳೆ. ಆ ಉಗುರು ಚೆನ್ನಾಗಿ ಬೆಳೆದ್ಬಿಟ್ಟಿದೆ ಮಾತ್ರ, ಎಷ್ಟುದ್ದ ಬೆಳೆದಿದೆ ಗೊತ್ತಾ ಉಗುರು. ಅದಕ್ಕೆ ನನ್ನ ಹಸ್ಬೆಂಡ್ ಇವಾಗ ಕಟ್ ಮಾಡ್ತೀನಿ ತಗೊಮ್ಮ ಅಂತ ಹೇಳಿದರು. ಇವಾಗ ಕಟ್ ಮಾಡ್ತೀವಿ ನೋಡಿ, ಬಿಡೋದೇ ಇಲ್ಲ. ಎಲ್ಲ ಉಗುರು ಸಹಿತ ಹಾಗೆ ಸೈಡಿಂದ ಕಟ್ ಮಾಡಿ ಕಟ್ ಮಾಡಿ ಬಿಸಾಕ್ತೀವಿ. ಅವರು ನೋಡಿದರು, ಅಯ್ಯೋ ತಾಂಬೆಲ್ ಫಸ್ಟು ಉಗುರು ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಉಗುರು ಕಟ್ ಮಾಡ್ತಾ ಇರ್ತಾರೆ. ಅವಳಂತೂ ತಾ ನೋಡಿ ಸುಮ್ಮನೆ ಇಡ್ತಾಳೆ, ಹೆಂಗಾಡ್ತಾ ಇದ್ದಾಳೆ ಅಂತ ಒಳ್ಳೆ ಚಿಟ್ಟೆ ಥರ ಹಾರಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ.
ಮಲ್ಕೊಂಡಾಗ ಮಗುಗೆ ಉಗುರು ಕಟ್ ಮಾಡಬಾರ್ದು ಅಂತ ಹೇಳಿದ್ರಿ, ಅದಕ್ಕೆ ನಾನು ಮಲ್ಕೊಂಡಾಗೆ ಕಟ್ ಮಾಡ್ತಾಯಿಲ್ಲ, ಎದ್ದಾಗೆ ಕಟ್ ಮಾಡ್ಸೋಣ ಅಂತ ಕಟ್ ಮಾಡಿಸ್ತಾ ಇದ್ದೀನಿ. ಸ್ವಲ್ಪ ಹೇಗೋ ಮಾಡಿ ಇಬ್ಬರು ಸಹಿತ ಅವಳನ್ನ ಜ್ಞಾನ ತಪ್ಪಿಸಿ ಉಗುರು ಕಟ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಅವಳು ಅಷ್ಟೇ ನೋಡಿ ಉಗುರು ಕಟ್ ಮಾಡ್ತಾಳೆ ಅಂತ ಗೊತ್ತಲ್ಲ, ಕೈ ಎಳ್ಕೊಂಬಿಡ್ತಾಳೆ. ಈ ಟೈಮಲ್ಲಿ ಎಳೆ ಮಕ್ಕಳದು ಉಗುರು ಕಟ್ ಮಾಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ನೋಡಿ ಕಟ್ ಮಾಡಿ. ಮತ್ತು ಉಗುರು ಕಟ್ ಮಾಡೋಕ್ಕೋಗಿ ಬೆರಳೇನಾದ್ರು ಸ್ವಲ್ಪ ಮಿಸ್ಸಾಗಿ ಏನಾದ್ರು ಟಚ್ಚಾಗಿ ಕಟ್ಟಾಯಿತು ಅಂದರೆ ಸ್ವಲ್ಪ ಡೇಂಜರ್ ಅಂತಲೇ ಹೇಳ್ಬೋದು. ನೋಡಿ ನೀವು ಸಹಿತ ಕಟ್ ಮಾಡಬೇಕಾಗುತ್ತೆ. ಮಿನಿ ನೈಲ್ ಕಟ್ಟರ್ ಬರುತ್ತೆ ಸಣ್ಣ ಮಕ್ಕಳಿಗೆ ಅಂತ, ಅದನ್ನು ತಂದು ನೀವು ಕಟ್ ಮಾಡ್ಬೋದು, ಏನು ತೊಂದರೆ ಆಗೋದಿಲ್ಲ. ಮಿನಿ ನೈಲ್ ಕಟ್ಟರ್ ಚಿಕ್ಕದಿರುತ್ತೆ, ಬೇಗನೆ ಸಹಿತ ಕಟ್ ಮಾಡ್ಬೋದು. ನೋಡಿ ನನ್ನ ಹಸ್ಬೆಂಡ್ ಆಟ ಆಡಿಸ್ಕೊಂಡು ಕಟ್ ಮಾಡ್ತಿದ್ದಾಳೆ, ನನ್ನ ಕೈಲಾಗೋದಿಲ್ಲ ಫ್ರೆಂಡ್ಸ್. ಅವಳಂತೂ ಕಟ್ ಮಾಡೋದಕ್ಕೆ ಟ್ರೈ ಮಾಡಿದೆ ನಾನು ಒಬ್ಬಳೇ, ಅವಳು ಇರಲಿಲ್ಲ. ಅದಕ್ಕೆ ಯಾಕೆ ಬೇಕು, ಮತ್ತು ಬೆಳ್ಳಿಗಿಳ್ಳು ಏನಾದ್ರು ಮಿಸ್ಸಾಗಿ ಟಚ್ ಆಯಿತು ಅಂದ್ಬಿಟ್ರೆ ಭಾರಿ ಕಷ್ಟ, ಅದು ಎಳೆ ಬೆರಳಲ್ವಾ, ಭಾರಿ ಕಷ್ಟ ಅಂದ್ಬಿಟ್ಟು ನಾನು ಕಟ್ ಮಾಡೋದಕ್ಕೇನು ಹೋಗಲಿಲ್ಲ. ಬನ್ನಿ ಇವಾಗ ಅವಳು ಏನೇನು ಮಾತಾಡ್ತಾಳೆ ತೋರಿಸ್ತೀನಿ.
ಹೇಳು. ಹ್ಞೂ ಏನಮ್ಮ, ಏನು ತಿಂತಿದೀಯ? ಏನು ತಿಂತಿದೀಯಾ? ಹಾಂ, ಏನು ತಿಂತಿದೀಯಾ? ಏನು ತಿಂತಿರೋದು ನೀನು? ಹಾಂ, ನಂಗೆ ಕೊಡು, ನಂಗೆ ಕೊಡು, ನಂಗೆ ಕೊಡು. ಮಖ ಎಲ್ಲ ಗಾಯ ಮಾಡ್ಕೊಂಡು, ಮಖ ಎಲ್ಲ ಗಾಯ ಮಾಡ್ಕೊಂಡು. ಏನಮ್ಮ, ಅಲ್ಲಲ್ಲ, ಏನು ತಿಂತಿರೋದ? ಏನು ತಿಂತಿರೋದು? ಏನು ಮಗಳೇ? ಅಯ್ಯಯ್ಯೋ, ಏ ಏನಮ್ಮ ಏನಮ್ಮ, ಅಯ್ಯೋ ಅಯ್ಯೋ, ಏನು ತಿಂತಿದೀಯಮ್ಮ? ಅಕ್ಕು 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 ಅಕ್ಕುನಾ? ನಿನ್ನ ಫೇವ್ರೇಟ್ ಅಕ್ಕನಾ? ನಿನ್ನ ಫೇವ್ರೇಟ್ ಅಕ್ಕನ ಹೇಳು. ಹಾಂ, ನಿನ್ನ ಫೇವ್ರೇಟ್ ಅಕ್ಕುನಾ? ಹ್ಞೂ, ಅಕ್ಕು ಅಕ್ಕು ಅಕ್ಕು. ಹಾಂ, ಏನಮ್ಮ? ಹ್ಞೂ, ಜಾಣ ಕಣಮ್ಮ ನೀನು, ಜಾಣ ಕಣಮ್ಮ. ಆಟ ಆಡ್ತೀಯ? ಕೈ ಕೊಡು ಚಿನ್ನ, ಕೈ ಹಿಡ್ಕೊಳಮ್ಮ ಚಿನ್ನ, ಕೈ ಹಿಡ್ಕೊಳಮ್ಮ, ಕೈ ಹಿಡ್ಕೊ, ಕೈ ಹಿಡ್ಕೊ, ಹಿಡ್ಕೊ, ಹಿಡ್ಕೊಳಮ್ಮ, ಕೈ ಕೈ ಹಿಡ್ಕೊ, ಕೈ ಹಿಡ್ಕೊ, ಹಿಡ್ಕೊ. ಐ ಏ, ಅಮ್ಮನ ಕೈ ಹಿಡ್ಕೊಂಡ. ಹ್ಞೂ ಸರಿ, ಬಿಡು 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 ಬಿಡಮ್ಮ. ಅಯ್ಯೋ ಚಿನ್ನಿ, ಟೈಮ್ ಆಯಿತು, ಮಲಗಲ್ಲ ನೀನು? ಹಾಂ ಹ್ಞೂ ಟೈಮ್ ಆಯಿತು, ಹಾಡು ಹೇಳ್ಬಿಡಮ್ಮ ಮಗಳೇ. ಹಾಂ ಹಾಂ, ಹಂಗೆ ಹಾಡು ಹೇಳೋದು ಹೆಂಗಮ್ಮ? ನನಗೆ ಬರಲ್ಲ, ಹೇಳ್ಕೊಡು ಮಗಳೇ. ಹಾಂ ಹಂಗ, ಸರಿ ಸರಿ, ಹಂಗೆ ಹೇಳ್ಬೇಕಾ? ಹಾಡು ಹೆಂಗೆ? ಹಾಂ, ಹಾಡು ಹೇಳಮ್ಮ. ಹಾಂ ಹ್ಞೂ, ಏನೇ ಹಂಗ?
ಹಾಂ ಹಾಂ ಆಮೇಲೆ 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 ಇನ್ನೇನಾಡು ಇನ್ನೇನಾಡು ಹಾಂ ಹಾಂ ಹ್ಞೂ ಚಿನ್ನ ಆ ಹೇಳ ಆ ಆ ಆ.
ಇಲ್ಲಿ ಊರಿಂದ ಜೋಳ ತಂದಿದ್ದೆ ಫ್ರೆಂಡ್ಸ್, ಹಸಿ ಜೋಳ ಚೆನ್ನಾಗಿರುತ್ತೆ ಬೇಯಿಸ್ಕೊಂಡು ತಿನ್ನೋದಕ್ಕೆ. ಮತ್ತು ನಮ್ಮ ಓನರ್ ಸಹಿತ ಹೇಳಿರಂತೆ ಜೋಳ ತಗೊಬಾ ಅಂತ. ಅದಕ್ಕೆ ಜೋಳನ ಸಿಪ್ಪೆ ಸಮೇತ ತೊಗೊಂಬರ್ತಾರೆ. ಇವನು ಸಿಪ್ಪೆ ಬಿಡಿಸ್ಕೊಂಡು ದಪ್ಪ ಆಗುತ್ತೆ ಅಂತ ಸಿಪ್ಪೆ ಬಿಡಿಸ್ಕೊಂಡು ತೊಗೊಂಬಂದಿದ್ದಾನೆ. ಬೇಯಿಸ್ಬೇಕು, ಇವತ್ತೇನು ಬೇಯಿಸೋದಿಲ್ಲ, ಆದರೆ ನಾಳೆನೂ ಸಹಿತ ಬೇಯಿಸ್ಕೊಂಡು ತಿಂದ್ರಾಯಿತು. ಜಾಸ್ತಿ ನಾನು ತಿನ್ನಬಾರ್ದು, ಹೊಟ್ಟೆ ನೋವು ಬರ್ತಾ ಇರುತ್ತೆ, ಮಗುಗೆ ಹೊಟ್ಟೆ ನೋವು ಬರೋದು, ಹೊಟ್ಟೆ ನುಲಿಯೋದು ಅದೆಲ್ಲ ಆಗ್ತಾ ಇರುತ್ತೆ. ನಾನೇನು ತಿನ್ನೋದಿಲ್ಲ, ಮಕ್ಳಿಗೆ ಬೇಕಲ್ವ, ನಮ್ಮ ಮನೇಲಿ ಮಕ್ಕಳು ಯಶು ಅಂದರೆ ತುಂಬ ಇಷ್ಟ. ನನ್ನ ಹಸ್ಬೆಂಡು ಅಷ್ಟೇ ಅಲ್ಲ, ನಾನು ಬೇಯಿಸ್ಕೊಂಡು ತಿಂದೇ ಇಲ್ಲ, ಫಸ್ಟ್ ಇಲ್ಲಿ ಬೇಯಿಸು ಅಂತ ಹೇಳ್ತಾಯಿದ್ರು. ಮತ್ತು ಇಲ್ಲಿ ಹಸಿಮೆಣ್ಸಿನ್ಕಾಯಿನೂ ಸಹಿತ ತೊಗೊಂಬಂದಿದ್ದೆ, ಒಂದು ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ. ನಮ್ಮಲ್ಲಿ ಸ್ವಲ್ಪ ಫ್ರಿಜ್ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು, ಫ್ರಿಜ್ ಇಲ್ಲ ಅಲ್ವಾ ಫ್ರೆಂಡ್ಸ್, ಆ ಫ್ರಿಜ್ ಇದ್ದಿದ್ರೆ ಸ್ವಲ್ಪ ಚೆನ್ನಾಗಿರ್ತಿತ್ತು. ಏನು ಮಾಡೋದು ಅಂತ ಪಕ್ಕದ ಮನೆಗೆಲ್ಲ ಸ್ವಲ್ಪ ಸ್ವಲ್ಪ ಕೊಟ್ಟರೆ ಸುಮ್ಮನೆ ವೇಸ್ಟ್ ಆಗಿಬಿಟ್ರೆ ವೇಸ್ಟ್ ಆಗಿಬಿಡುತ್ತೆ. ಅವ್ರ ಮನೆಗಾರ ಕೊಟ್ಟರೆ ಇಲ್ಲಂತೂ ಐದು ರೂಪಾಯಿಗೆ ಎಷ್ಟು ಎಷ್ಟು ಕೊಡ್ತಾರೆ ಗೊತ್ತಾ, ಐದು ರೂಪಾಯಿ ಕೊಡೋದೇ ಇಲ್ಲ ಅಂತ ಹೇಳ್ತಾರೆ ಒಂದೊಂದು ಟೈಮು. ನೋಡಿ ಮೆಣ್ಸಿನ್ಕಾಯಿ ನಮ್ಮದೇ ಎಷ್ಟೊಂದಿದೆ ಅಂತ. ಖಾರ ಮೆಣ್ಸಿನ್ಕಾಯಿ ಮಾತ್ರ ಕೆಳಗಡೆ ಇದು ಮೆಣ್ಸಿನ್ಕಾಯಿ ಇದು ಮಾಡೋದಲ್ಲ, ಮೇಲುಗಡೆ ಈ ಥರ ಎದ್ದಿರುತ್ತಂತೆ ಮೆಣ್ಸಿನ್ಕಾಯಿ. ರಂಗ ಆ ಥರ ಹೇಳ್ತಾ ಇದ್ದ, ಮೊಬೈಲಲ್ಲೂ ಸಹಿತ ತೋರಿಸ್ತಾ ಇಷ್ಟು ಮೆಣ್ಸಿನ್ಕಾಯಿ ತೊಗೊಂಬಂದಿದ್ದಾನೆ. ಇದೆಲ್ಲ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಇವಾಗ ನಾನು ಬೆಳಗ್ಗೆ ಎದ್ದು ವ್ಲಾಗನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನು ಮಾಡೋಣ ಅಂತ ಬಂದಿದ್ದೀನಿ, ಇನ್ನೇನು ಕಂಟಿನ್ಯೂ ಮಾಡೋದು ಅಂತ ಹೇಳ್ಬಿಟ್ಟು. ನೈಟ್ ಹೊತ್ತಂತ ಅವಳ ಜೊತೆ ಮಾತಾಡ್ಕೊಂಡು ಅವಳು ಮಲಗ್ತಾನೆ ಇಲ್ಲ. ಯಾಕೋ ಒಂದಿನ ಮಲಗ್ತಾಳೆ, ಒಂದಿನ ಮಲಗೋದಿಲ್ಲ. ಒಂದು ಮೂರು ದಿನ ಮಲಗಿದ್ಲು, ಇವತ್ತೇ ಮಲಗ್ತಾ ಇಲ್ಲ ಹಾಗೆ ಅಂದ್ಕೊಂಡ್ಬಿಟ್ಟು ನಾನು ಹಾಗೆ ಪಾಪ ಆಟಾಡ್ತಾ ಇದ್ದೆ. ಎಷ್ಟು ಮಲಗಿಸಿದ್ರು ಸಹಿತ ಮಲಗ್ತಾನೆ ಇಲ್ಲ. ನನ್ನ ಜೊತೆ ಆಟ ಆಡೋದು, ಆ ಕಡೆ ಈ ಕಡೆ ನೋಡೋದು, ಮಾತಾಡ್ಸೋದು ಅದೆಲ್ಲ ಮಾಡ್ತಾಯಿದ್ಲು. ನಾನು ಸಹಿತ ಅವಳ ಜೊತೆ ಆಟ ಆಡ್ತಾ ಇದ್ದೆ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಪಾಪುದು ಫೇಸ್ ಸ್ವಲ್ಪ ಪರವಾಗಿಲ್ಲ, ಇನ್ ಇಲ್ಲ ಅಂತಂದರೆ ಸ್ವಲ್ಪ ಗಾಯ ಥರ ಆಗಿದ್ದರೆ ಇನ್ಫೆಕ್ಷನ್ ಆಗಿಬಿಡುತ್ತೆ ಅಂತ ನಾವು ಡಾಕ್ಟರ್ ಹತ್ರ ಕರ್ಕೊಂಡೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ ಪರವಾಗಿಲ್ಲ, ಇವಾಗ ಫೇಸು ಕೊಬ್ಬರಿ ಎಣ್ಣೆಲ್ಲ ಹಾಕಿ ಇವಾಗಲೂ ಸಹಿತ ಮಸಾಜ್ ಮಾಡಿ ಮಲಗಿಸಿದ್ದೀನಿ, ಏನೂ ಆಗೋದಿಲ್ಲ. ಸೊಳ್ಳೆ ಏನಾದ್ರು ಕಚ್ಚಿದರೆ ನೀವು ಬೇಕಾದ್ರೆ ಸ್ವಲ್ಪ ಅರಿಶಿನ ಕೊಬ್ಬರಿ ಎಣ್ಣೆ ಎರಡು ಸಹಿತ ಮಿಕ್ಸ್ ಮಾಡಿಬಿಟ್ಟು ಎಲ್ಲೆಲ್ಲಿ ಜಾಸ್ತಿ ಒಂದೊಂದು ಮಕ್ಕಳಿಗೆ ಫೇಸ್ ಫುಲ್ಲು ಮೈ ಫುಲ್ಲು ಕಚ್ಚಿರುತ್ತೆ. ಹಳ್ಳಿ ಕಡೆ ಆದರೆ ಸ್ವಲ್ಪ ಪರದೆ ಇರೋದಿಲ್ಲ, ಸೊಳ್ಳೆ ಜಾಸ್ತಿ ಬರ್ತಾ ಇರುತ್ತೆ. ಅಂಥ ಟೈಮಲ್ಲಿ ನೀವೇನು ಮಾಡಬೇಕು ಅಂದರೆ, ಜಾಸ್ತಿ ಸೊಳ್ಳೆ ಕಚ್ಚಿದೆ ಅಂತ ಅಂದರೆ ಅರಿಶಿನ ಸ್ವಲ್ಪ ಕೊಬ್ಬರಿ ಎಣ್ಣೆ ಎರಡನ್ನೂ ಸಹಿತ ಮಿಕ್ಸ್ ಮಾಡಿ ಎಲ್ಲೆಲ್ಲಿ ಸೊಳ್ಳೆ ಕಚ್ಚಿದೆ ನೋಡಿ ರೆಡ್ ರೆಡ್ ಥರದ್ದು ಅಲ್ಲೆಲ್ಲ ಡಾಟ್ ಡಾಟ್ ಥರ ನೀವು ಹಚ್ಕೊಂಬಂದರೆ ಚೆನ್ನಾಗಿ ಕ್ಲಿಯರಾಗಿ ಯಾವುದೇ ರೀತಿ ಇನ್ಫೆಕ್ಷನ್ ಬರೋದಿಲ್ಲ, ಮತ್ತು ಡೆಂಗ್ಯೂ ಜ್ವರ ಅದೆಲ್ಲ ತಡೆಗಟ್ಟುತ್ತೆ ಅಂತಲೇ ಹೇಳ್ಬೋದು.
ಇವಾಗಿಂದ ಇನ್ಫೆಕ್ಷನ್ ಆಗೋದು ಫುಲ್ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರನೇ ನೀವು ಆಗಿದ ತಕ್ಷಣವೇ ಸ್ವಲ್ಪ ಅರಿಶಿನ ಮತ್ತು ಕೊಬ್ಬರಿನ ಎರಡು ಸಹಿತ ಹಚ್ತಾ ಬಂದರೆ ಚೆನ್ನಾಗಿ ಕ್ಲಿಯರ್ ಆಗುತ್ತೆ. ಇದನ್ನ ಟ್ರೈ ಮಾಡಿ ಫ್ರೆಂಡ್ಸ್. ಅಷ್ಟೇ, ಈ ವಿಡಿಯೋದಲ್ಲಿ ಒಂದು ಟಿಪ್ಸನ್ನು ಹೇಳಿಬಿಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎದ್ದಿದ್ದೀನಿ, ಹೊಟ್ಟೆ ಬರೀ ಎಸಿತಾ ಇದೆ. ರಾತ್ರಿಯಿಂದ ಹಾಲು ಕುಡಿಸಿ ಕುಡಿಸಿ ತುಂಬ ಹೊಟ್ಟೆ ಎಸಿತಾ ಇದೆ. ಅದಕ್ಕೆ ಇವಾಗ ಹೋಗು ಊಟ ಎಲ್ಲ ಏನಾದರೂ ಟಿಫನ್ ಏನಾದರೂ ಮಾಡ್ಕೋಬೇಕು. ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಆದಷ್ಟು ಜನ ಲೈಕ್ ಮಾಡಿ. ಲೈಕ್ ಮಾಡಿದಷ್ಟು ನನಗೆ ಸಹಿತ ಸಪೋರ್ಟ್ ಸಿಗುತ್ತೆ. ಕಮೆಂಟ್ ಮಾಡಿ ಹೇಗಿತ್ತು ಅಂತ ಶೇರ್ ಮಾಡಿ. ಓಕೆ, ಯಾವ ರೀತಿ ವಿಡಿಯೋ ಬೇಕು ಅಂತ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ಎಷ್ಟು ಸರಿ ಹೇಳಿದ್ರು ಸಹಿತ ಯಾರು ರಿಪ್ಲೈ ಮಾಡ್ತಾ ಇಲ್ಲ. ಪ್ಲೀಸ್ ನನಗೆ ಕಮೆಂಟ್ ಮಾಡ್ಕೊ ತಿಳಿಸಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ take bye bye, love you, lots of love.